ಹಾಯ್, ಹಲೋ ಆ್ಯಂಡ್ ನಮಸ್ಕಾರಗಳು. ನಾನು ನಿಮ್ಮ KANNADADA HUDUGA ANIL. ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಇವಾಗ ನಾವು ಪ್ರತಿನಿತ್ಯ ಲೈವ್ ಸ್ಟ್ರೀಮ್ ಮಾಡ್ತಾ ಇರ್ತೀವಿ. I think ಲೈವ್ ಸ್ಟ್ರೀಮ್ ಮಾಡುವಾಗ ಸ್ವಲ್ಪನಾದರೂ ಬೇಸಿಕ್ ನಾಲೆಜ್ ಇರಬೇಕು. I think ಸ್ವಲ್ಪ ಯಾರಾದರೂ ಏನಾದರೂ ಅಂದರೆ ಕಾಮನ್ ಸೆನ್ಸ್ ಇಲ್ವ ನಿಮಗೆ ಅಂತ ಕೇಳ್ತಾರೆ. ಕಾಮನ್ ಸೆನ್ಸ್ ಅಂದರೆ ನಾವು ಅಪಾರ್ಥವಾಗಿ ಏನೋ ಅನ್ಯತಾ ಭಾವಿಸ್ತೀವಿ. ಕಾಮನ್ ಸೆನ್ಸ್ ಅಂದರೆ ಸಾಮಾನ್ಯ ಜ್ಞಾನ. ಅದು ಕಾಮನ್ ಸೆನ್ಸ್ ಅಂದರೆ ಅದು ಆಂಗ್ಲ ಪದದ ಬಳಕೆ. ಬಟ್ ಆದರೆ ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದಾಗ ಅದು ಸಾಮಾನ್ಯ ಜ್ಞಾನ ಆಗುತ್ತೆ. ಸಾಮಾನ್ಯ ಜ್ಞಾನ ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಅಂದರೆ, ಉದಾಹರಣೆಗೆ ಇವಾಗ ನಾವು ದಾರಿಯಲ್ಲಿ ಹೋಗ್ತಾ ಇರ್ತೀವಿ, ಏನೋ ತಿಂತಾ ಇರ್ತೀವಿ ಅಂದರೆ ಯಾವುದೇ ಒಂದು ಹಣ್ಣುಗಳು, I think ಬಾಳೆಹಣ್ಣು ಗೊತ್ತು ತಿಂತೀವಿ, ಮಾವಿನ ಹಣ್ಣು ಗೊತ್ತು ತಿಂತೀವಿ ನಾವು, I think apple ಗೊತ್ತು ತಿಂತೀವಿ, ಅಂದರೆ ಸೇಬು ಹಣ್ಣು ಗೊತ್ತು ತಿಂತೀವಿ. ಆದರೆ ಬೇರೆ ಏನಾದರೂ ಹೊಸದಾಗಿ ಹಣ್ಣು ಬಂದರೆ I think ಅದು ಕಾಮನ್ ಸೆನ್ಸ್, ಅದು ಕಾಮನ್ ಸೆನ್ಸ್ಗೆ ಒಳಪಡುತ್ತೆ ಆ ಹಣ್ಣುಗಳು. ಆದರೆ ಬೇರೆ ವೆರೈಟಿ ಏನಾದರೂ ಬಂದರೆ ಸ್ವಲ್ಪ ಅದನ್ನು ವಿಚಾರ ಮಾಡಬೇಕಾಗತ್ತೆ. ಸೊ ಅದೇ ರೀತಿ ಕೂಡ ನಾವು ಒಂದು ಹೆಜ್ಜೆ ಇಡ್ತಾ ಇದೀವಿ ಅಂದರೆ ಮುಂದಿನ ಹೆಜ್ಜೆ ನೋಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೆಜ್ಜೆ ಇಡಬೇಕು. ಆ ಹುಷಾರಾಗಿ ಹೆಜ್ಜೆ ಇಡುವಾಗ ನಾವು ಏನಾಗ್ತಾ ಇದೆ ಅಂದರೆ, ಇಲ್ಲಿ I think ಲೈವಲ್ಲಿ ಕೆಲವೊಂದು ರೂಲ್ಸ್ಗಳಿದೆ. ಆ ರೂಲ್ಸನ್ನು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಬಟ್ ಆದರೆ ನನಗೂ ಸ್ವಲ್ಪ ಅಷ್ಟೇ ಗೊತ್ತು, ಪೂರ್ತಿಯಾಗಿ ಗೊತ್ತಿಲ್ಲ. ಇವಾಗ ನಾನು ಅದನ್ನು ನೋಡಿದೆ ಸ್ವಲ್ಪ. ಅದನ್ನು ಇವಾಗ ಫಸ್ಟು ನಾನು ಆಂಗ್ಲದಲ್ಲಿ ಅಂದರೆ ಇಂಗ್ಲೀಷ್ನಲ್ಲಿ ಹೇಳ್ತೀನಿ, ಆಮೇಲೆ ಅದನ್ನು ಕನ್ನಡದಲ್ಲಿ ಹೇಳ್ತೀನಿ. Staying safe in live streams. Content ಅಂದರೆ ಗೊತ್ತು ಎಲ್ರಿಗೂ ವಿಷಯ. Know what type of videos to stream when filming videos of your friends, classmates or teens. Remember that they should never be sexually suggestive, violent or dangerous. Note that this rule also applies to live chat. Learn more about our community guidelines. ಇದನ್ನು ಕನ್ನಡಕ್ಕೆ ನಾನು ಅನುವಾದ ಮಾಡ್ತೀನಿ. ಏನಿದೆ ಇದು, ಇದರ ಅರ್ಥ ಏನಿದೆಯಪ್ಪ ಅಂದರೆ, ಇವಾಗ ನಾವು ಲೈವ್ ಮಾಡ್ತಾ ಇರುವಾಗ ಲೈವ್ ಸ್ಟ್ರೀಮ್ಗಳಲ್ಲಿ ಸುರಕ್ಷಿತವಾಗಿರಿ, ಅಂದರೆ ಸೇಫ್ ಆಗಿರಿ. ವಿಷಯ ಅಂದರೆ ಕಂಟೆಂಟ್, ಅವಾಗ ಹೇಳಿದೆ. ಯಾವ ಪ್ರಕಾರ ಎಂದು ತಿಳಿಯಿರಿ. ನೋಡೋಣ ಯಾವ ಪ್ರಕಾರ ಸ್ಟ್ರೀಮ್ ಮಾಡಲು ವೀಡಿಯೋಗಳು. ನಾವು ಸ್ಟ್ರೀಮ್ ಮಾಡಬೇಕಾದ್ರೆ ವೀಡಿಯೋಗಳ ಮೂಲಕವೂ ಸ್ಟ್ರೀಮ್ ಮಾಡ್ತಾ ಇರ್ತಾರೆ, ಲೈವ್ ಸ್ಟ್ರೀಮ್. ಮತ್ತು ನಿಮ್ಮ ಸ್ನೇಹಿತರು ಇರ್ತಾರೆ, ಸಹಪಾಠಿಗಳು ಅಂದರೆ ಕ್ಲಾಸ್ಮೇಟ್ಸ್ ಇರ್ತಾರೆ, ಅಥವಾ ಹದಿಹರೆಯದವರು ಅಂದರೆ ಇವಾಗ ವಯಸ್ಕರು, ಇನ್ನು ಯಂಗ್ಸ್ಟರ್ಸ್ ಅಂತ ಹೇಳ್ತಾರೆ. ವಿಡಿಯೋಗಳನ್ನು ಚಿತ್ರೀಕರಿಸುವಾಗ, ಆ ವಿಡಿಯೋಗಳನ್ನು ಚಿತ್ರೀಕರಿಸುವಾಗ ಅವರು ಎಂದಿಗೂ ಲೈಂಗಿಕವಾಗಿ ಸೂಚಿಸುವ, ಹಿಂಸಾತ್ಮಕ ಅಥವಾ ಅಪಾಯಕಾರಿ ಆಗಬಾರ್ದು. ನಾವು ಇವಾಗ ಪ್ರೆಷರ್ ಮಾಡಿ, ಒತ್ತಾಯ ಮಾಡಿ, I think ಹೆಂಗೆಂಗೋ ಮಾಡಿ, ಹಂಗೆ ಮಾಡಿ, ಸೊ I think ವೀಡಿಯೋಗಳನ್ನು ಮಾಡಬೇಡಿ ಅಂತ ಇದನ್ನು ಹೇಳ್ತಾರೆ. ಈ ನಿಯಮವು ಲೈವ್ ಚಾಟ್ಗೂ ಅನ್ವಯಿಸುತ್ತೆ. ಯೂಟ್ಯೂಬ್ ಬರೀ ವಿಡಿಯೋ ಅಲ್ಲ, ಇದು ಲೈವ್ ಚಾಟ್ಗೂ ಕೂಡ ಅನ್ವಯಿಸುತ್ತೆ ಅಂತ ಇಲ್ಲಿ ಹೇಳ್ತಾ ಇದೆ ಎಂಬುದನ್ನು ಗಮನಿಸಿ. ನಮ್ಮ ಸಮುದಾಯ ಮಾರ್ಗಸೂಚಿಗಳ ಕುರಿತು ಇನ್ನಷ್ಟು ತಿಳಿಯಿರಿ. ಏನಪ್ಪ ಇನ್ನಷ್ಟು ಏನಂದರೆ, ಇನ್ನೊಂದು ಮುಖ್ಯವಾಗಿ ಏನಪ್ಪ ಅಂದರೆ, ನಾವು ಅದನ್ನು ಮರೆತು ಬಿಡ್ತೀವಿ ನಾವು. ಏನಿದೆ ಅಂದರೆ ಇಂಪಾರ್ಟೆಂಟ್ ಅಂದರೆ ಪರ್ಸ್ನಲ್ ಇನ್ಫೋ. ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೀನಿ ಪರ್ಸ್ನಲ್ ಇನ್ಫೋ ಬಗ್ಗೆ. Be cautious About sharing any personal info during your live stream and in live chat. Admin access for your channel should only be given to you you trust. YouTube will not ask you for moderation privileges in the stream. ಏನು ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ಇವಾಗ ವೈಯಕ್ತಿಕ ಮಾಹಿತಿಗಳು, ಇವಾಗ ನಾನು ಹೇಳಿದ್ದೀನಿ. ಸೊ ನಿಮ್ಮ ಅಡ್ರೆಸ್ ಹೇಳಿ, ನಂಬರ್ ಕೊಡಿ, ಐಡಿಗಳು ಕೊಡಿ, ಇದ್ರ ಬಗ್ಗೆ ಹೇಳಿದ್ದೀನಿ ನಾನು. ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ನೋಡಿ. ನಿಮ್ಮ ಲೈವ್ ಸ್ಟ್ರೀಮ್ ಸಮಯದಲ್ಲಿ ಮತ್ತು ಲೈವ್ ಚಾಟ್ನಲ್ಲಿ ಯಾವುದೇ ವೈಯಕ್ತಿಕ ಮಾಹಿತಿಯನ್ನು ಹಂಚಿಕೊಳ್ಳುವ ಬಗ್ಗೆ ಜಾಗರೂಕರಾಗಿರಿ. ಸೊ ಎಚ್ಚರ ವಹಿಸಿ. ನಿಮ್ಮ ಚಾನಲ್ಗೆ ನಿರ್ವಾಹಕ ಪ್ರವೇಶವನ್ನು ನೀವು ನಂಬುವವರಿಗೆ ಮಾತ್ರ ನೀಡಬೇಕು. ಸ್ಟ್ರೀಮ್ನಲ್ಲಿ ಮಾಡ್ರೇಷನ್ ಸವಲತ್ತುಗಳಿಗಾಗಿ ಯೂಟ್ಯೂಬ್ ನಿಮ್ಮನ್ನು ಕೇಳುವುದಿಲ್ಲ, ಅದೇನು ಕನ್ಸಿಡರ್ ಮಾಡಲ್ಲ ಅದು. ಅದು ನಿಮ್ಮಿಷ್ಟ, ಆ್ಯಸ್ your wish. Moderate ಕೊಡೋದು ಬಿಡೋದು ಅದು ನಿಮ್ಮಿಷ್ಟ ಅಂತ ಹೇಳಿದೆ ನಾನು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಮುಖ್ಯವಾಗಿ ಕಂಟ್ರೋಲ್, ಯಾವುದೇ ಆಗಲಿ ಹಿಡಿತ ಇಟ್ಕೋಬೇಕು. ಕಂಟ್ರೋಲ್ ಅಂದರೆ ಗೊತ್ತು I think. Report inappropriate videos or block users from the chat that make you or others feels uncomfortable. Learn more about managing live chat. So I think managing ನಾವು ಮಾಡ್ರೇಟ್ ಕೊಡ್ತಾ ಇರ್ತೀವಿ ಆ್ಯಸ್ ಯೂಸ್ವಲ್. ನಾನಂತೂ ಮ್ಯಾನೇಜಿಂಗ್ ಮಾಡ್ರೇಟೇ ಕೊಡ್ತೀನಿ. ಸೊ ಅಲ್ಲಿ ಏನಾಗುತ್ತೆ, ನಿಯಂತ್ರಣ, ಕೆಲವರು ಯಾರೋ ಯಾರೋ ನಿಯಂತ್ರಣ ತಪ್ಪಿ ಏನೇನೋ ಮೆಸೇಜ್ಗಳನ್ನ ಮಾಡ್ತಾ ಇರ್ತಾರೆ. ಸೊ ಆಗದೆ ಇರೋ ಮೆಸೇಜ್ಗಳು, ಬೇಡದೇ ಇರೋ ಮೆಸೇಜ್ಗಳು, ಅನುಚಿತ ವೀಡಿಯೋಗಳನ್ನು ವರದಿ. I think ಏನಾದರೂ ನಿಮಗೆ ಅನುಚಿತ ವೀಡಿಯೋಗಳಲ್ಲಿ ಏನಾದರೂ ಅನುಚಿತ ವರ್ತನೆ ಕಂಡು ಬಂದಲ್ಲಿ, ಹಿಂಸಾತ್ಮಕವಾಗಿರೋದು, ಏನಾದರೂ ಅವಹೇಳನಕಾರಿಯಾಗಿರೋ ಅಂಥದ್ದನ್ನು ಬಂದಾಗ ರಿಪೋರ್ಟ್ ಹಾಕಿ ಅಂತ ಹೇಳ್ತಾರೆ. ಅದು ಬಿಟ್ಟು ಚೆನ್ನಾಗಿರೋ ವೀಡಿಯೋಗಳಿಗೆಲ್ಲಪ್ಪ ಒಳ್ಳೆಯ ಸಂದೇಶಗಳಿಗೆ ಹಾಕ್ಬಿಟ್ರೆ ಮತ್ತೆ ಆಮೇಲೆ ನಿಮ್ಗೆ ತೊಂದರೆ ಆಗುತ್ತೆ. ಮಾಡಿ. ಅಥವಾ ಚಾಟ್ನಿಂದ ಬಳಕೆದಾರರನ್ನು ನಿರ್ಬಂಧಿಸಿ. ಅವಾಗ ಅಲ್ಲಿಂದ ನೀವು ಯಾರು ವಾಣಿಜ್ಯ ಮಾಡ್ರೇಟ್ ಅವು ಬಟ್ ಇದು ಮಾಡ್ಬೋದು ಅವ್ರನ್ನ. ಹಾಗಂತ ಒಳ್ಳೆಯವ್ರಿಗೆ ಮಾಡೋಕೆ ಹೋಗ್ಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಮತ್ತೆ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಒಳ್ಳೆಯವ್ರನ್ನ ರಿಮೂವ್ ಮಾಡಿಬಿಡ್ತಾರೆ. ಸೊ ಹೈಡ್ ಮಾಡಿಬಿಡ್ತಾರೆ, ಅದೆಲ್ಲ ಮಾಡಬೇಡಿ. ಅಥವಾ ಇತರರಿಗೆ ಅನಾನುಕೂಲತೆ ಉಂಟು ಮಾಡುತ್ತದೆ ಲೈವ್ ಚಾಟನ್ನು ನಿರ್ವಹಿಸುವ, ಇನ್ನೊಬ್ಬರಿಗೆ ಅದು ಕಿರಿಕಿರಿ ಆಗುತ್ತೆ. ಏನೋ ಸಂದೇಶ ಕೆಟ್ಟದಾಗಿ ಸಂದೇಶಕ್ಕೆ ಮಾಡಿದಾಗ ಏನಾಗುತ್ತೆ ಬೇರೆಯವ್ರಿಗೆ, ಇವಾಗ ಫ್ಯಾಮಿಲಿ ಮೆಂಬರ್ಸ್ ನೋಡ್ತಾ ಇರ್ತಾರೆ, ಪಕ್ಕದಲ್ಲಿ ಕೂತ್ಕೊಂಡಿರ್ತಾರೆ, ಅಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲೋ ಕೂತ್ಕೊಂಡು ನೋಡ್ತಾ ಇರ್ತಾರೆ, ಅಮೇರಿಕದಲ್ಲಿ ಕೂತ್ಕೊಂಡು ನೋಡ್ತಾರೆ ರಿಲೇಟಿವ್. ಸೊ ಅವ್ರಿಗೆ ಎಫೆಕ್ಟ್ ಕೊಡುತ್ತೆ, ಅದು ಸ್ವಲ್ಪ ನೋವಾಗುತ್ತೆ. ಎಷ್ಟೇ ಆಗಲಿ ಒಂದು ಕಡೆ ಏನೋ ಒಂದು ಫೀಲ್ ಆಗುತ್ತೆ. ಒಳ್ಳೆಯವ್ರಿಗೆ ಅದು ಆಗುತ್ತೆ, ಕೆಟ್ಟವ್ರಿಗೆ ಆಗಲ್ಲ ಅದು, ಒಳ್ಳೆಯವರಿಗೆ ಹಾಗೆ ಆಗುತ್ತೆ. ಮತ್ತು ಇನ್ನೊಂದು ಹೇಳ್ತೀನಿ, Privacy. YouTube has features to help you limit who can see the live streams you post. Protect your privacy by setting personal live streams to private or unlisted. Use the privacy and safety settings page to explore the tools available to help you manage your experience on site. Already ಇದೆ ಇವಾಗ ಪ್ರೈವಸಿ ಅನ್ಲಿಸ್ಟೆಡ್ ಅಂತಿದೆ, ನೀವು ಲೈವ್ ಸ್ಟ್ರೀಮಲ್ಲಿ ಹೋಗಿ ನೋಡಿ. ಏನಪ್ಪ ಅಂದರೆ ಇದು ಏನು ಹೇಳುತ್ತೆ ಅಂದರೆ ಗೌಪ್ಯತೆ.
ನೀವು ಪೋಸ್ಟ್ ಮಾಡುವ ಲೈವ್ ಸ್ಟ್ರೀಮ್ಗಳನ್ನು ಯಾರು ನೋಡಬಹುದು ಎಂಬುದನ್ನು ಮಿತಿಗೊಳಿಸಲು ನಿಮಗೆ ಸಹಾಯ ಮಾಡಲು ಯೂಟ್ಯೂಬ್ ವೈಶಿಷ್ಟ್ಯಗಳನ್ನು ಹೊಂದಿದೆ. ವೈಯಕ್ತಿಕ ಲೈವ್ ಸ್ಟ್ರೀಮ್ಗಳನ್ನು ಖಾಸಗಿ ಅಥವಾ ಪಟ್ಟಿ ಮಾಡದ ಎಂದು ಹೊಂದಿಸುವ ಮೂಲಕ ನಿಮ್ಮ ಗೌಪ್ಯತೆಯನ್ನು ನೀವು ರಕ್ಷಿಸಿಕೊಳ್ಳಿ. ಸೊ I think ಇದು ಬೇಡಪ್ಪ, ನಮಗೆ ಯಾರು ನೋಡಬಾರ್ದು ಪಬ್ಲಿಕ್ಕು, ಇದು ನಾವೇ ನೋಡ್ತಾ ಇರಬೇಕಂದ್ರೆ ಅದನ್ನು ಪ್ರೈವೇಟಾಗಿ ಇಟ್ಕೋಬೋದು ಅಂತ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇಷ್ಟು ಹೇಳಿ ನನ್ನ ಒಂದು ಲೈವ್ ಸ್ಟ್ರೀಮ್ ಬಗ್ಗೆ ಹೇಳಿದ್ದೀನಿ ಮಾತುಗಳನ್ನು. ಅದು ಕೆಲವೊಂದು ರೂಲ್ಸ್ಗಳನ್ನು ಫಾಲೋ ಅಪ್ ಮಾಡಬೇಕಾಗುತ್ತೆ. ಏನೋ ಯಾರ್ಯಾರೋ ಏನೇನೋ ಮೆಸೇಜ್ಗಳು ಮಾಡ್ತಾರೆ ಅಂತ ಹಾಗಂತ ನೀವು ದಯವಿಟ್ಟು ಮಾಡೋಕೆ ಹೋಗಬೇಡಿ. ಲೈವ್ ಸ್ಟ್ರೀಮ್ ಅನ್ನೋದು ಒಳ್ಳೆಯ ಒಂದು ಮೆಸೇಜ್ಗಳಿಗೆ, ಸಂದೇಶಗಳಿಗೆ ಬಳಕೆ ಮಾಡ್ಕೊಳ್ಳಿ. ಚಾಟ್ ಮಾಡಿ, ಬೇಡ ಅನ್ನಲ್ಲ, ಆದರೆ ಅತಿಯಾಗಬಾರ್ದು, ಅತಿಯಾದರೆ ಅಮೃತ ವಿಷಯ. ಸೊ ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗೋಣ, ಮತ್ತೆ ಒಳ್ಳೆಯ ವೀಡಿಯೋದೊಂದಿಗೆ. ಅಲ್ಲಿ ತನಕ ನಮಸ್ಕಾರಗಳು. ನಿಮಗೂ ಶುಭವಾಗಲಿ, ಶುಭ ದಿನ.